ಫೋನ್ ಬಿಟ್ಬಿಟ್ರಿ, ಏನೇನು ಪ್ರಪಂಚ ಹಾಳಾಗೋದಿಲ್ಲ. ಇಂದಿನಿಂದ ನಮ್ಮ ಹೆತ್ತ ತಾಯಿಯ ಹೆಸರಿನ ಮೇಲೆ ಒಂದು ಸಸಿಯನ್ನು ನೆಟ್ಟು ತಾಯಿ ಹೆಸರಿಗೆ ಬೆಳೆಸುತ್ತೇನೆ. ಅಂತರ್ಜಲವಾಗಿ ನೀರನ್ನು ಭೂಮಿಗೆ ಇಂಗುವಂತೆ ನೋಡಿಕೊಳ್ಳುತ್ತೇನೆ. ಪಶು ಪಕ್ಷಿಗಳನ್ನು ಸಂರಕ್ಷಿಸಲು ಈ ದಿವಸದಿಂದ ಕೆರೆಗಳನ್ನು ಒತ್ತುವರಿ ಮಾಡದೆ, ಕೆರೆಗಳನ್ನು ಹಾಳು ಮಾಡದೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿ ಪ್ರಮಾಣವಚನ ಪಡೆಯುತ್ತೇನೆ ಹಾಗೂ ನನ್ನ ಹಿತೈಷಿಗಳಿಗೂ ಸಹ ಈ ವಿಷಯವನ್ನು ಮುಟ್ಟಿಸಿ ಇನ್ನೊಂದು ಸಸಿಯನ್ನು ಬೆಳೆಸಲು ಪ್ರೋತ್ಸಾಹ ಮಾಡುತ್ತೇನೆ. ಎಲ್ರಿಗೂ ನಮಸ್ಕಾರ.
ನಾವು ಈಗ ನಾವು ಇದು ಇದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನಮ್ಮದು ಮನೆ ಕಟ್ಟಿ ಈಗ ಒಂದು ವರ್ಷ ಆಗಿದೆ. ನಾವು ಫಸ್ಟ್ ಮಾಡ್ಕೊಂಡು ಆಮೇಲೆ.
ಹಾಗೂ ಧರ್ಮಸ್ಥಳ.
ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಪುರಸಭೆಯ ಅಧ್ಯಕ್ಷರವರೇ, ಮತ್ತು ನಮ್ಮ ಮಲೆಬೆನ್ನೂರಿನ ಉಪ ತಹಸೀಲ್ದಾರ್ ರವಿ ಸಾಹೇಬ್ರೆ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳೇ, ರೈತ ಬಾಂಧವರೇ, ಮತ್ತು ನಮ್ಮ ಎಲ್ಲ ಇಲಾಖೆಯ ಹಿಂಗ ಒಂದು.
ನಮಸ್ಕಾರ. ಕೈ ಕಟ್ಟಬೇಡ್ರಿ. ಯಾಕೆ ಕೈ ಕಟ್ತೀರಿ? ನನದು ಏನಲ್ಲ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಕತ್ತಲೆ, ಕತ್ತಲೆ ಒಳಗಿನ ಬೆಳಕ ಕಾಣ ಗುಹೇಶ್ವರ ಅಂತ. ನೀನು ಹೆಲಿಕಾಪ್ಟರ್ನಾಗ ಓಡಾಡಿದ್ರೂ ಮೂರಡಿ ಆರಡಿ ಹತ್ತಡಿ ಕಟ್ಟಿಗೆ. ಭಾಳ ದುಡ್ಡು ಮಾಡಿದರೆ ಎಣಕ್ಕೆ ನಿಮ್ಮ ಮನೆಯವರು ಲೇಟಾಗಿ ಬರ್ತಾರೆ, ಊರಳರು ಬಂದಿರ್ತಾರೆ ಅಲ್ಲಿ. ನಾವು ಇಂಥವು ಭಾಳ ನಿರ್ದೇಶನ ನೋಡಿದ್ದೇವೆ, ಅದು ಚರ್ಚೆಗೆ ಹೋಗೋದು ಬೇಡ. ನಾವು ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಈ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕರೆಸ್ತೀವಿ. ತದನಂತರ ಈ ಜಿಲ್ಲಾಧಿಕಾರಿಗಳು ಬಂದ ಮೇಲೆ ನಾವು ಹದಿನಾಲ್ಕು ಮೀಟಿಂಗನ್ನು ಮಾಡಿದ್ದೀವಿ. ಒಂದು ಕೇಂದ್ರ ಸರ್ಕಾರದ ಸುತ್ತೋಲೆ ಮೂರನೇ ತಾರೀಕಿಗೆ ಕಳಿಸಿದ್ದಾರೆ. ಪ್ರಧಾನಮಂತ್ರಿಗಳು ಈ ತಿಂಗಳು ಮೂರನೇ ತಾರೀಕಿಗೆ ಕಳಿಸಿದ್ದಾರೆ. ರಾಜ್ಯ ಸರ್ಕಾರ ನಾಲ್ಕನೇ ತಾರೀಕಿಗೆ ಕಳಿಸಿದೆ. ಅದಾದಮೇಲೆ ನಮ್ಮ ಜಿಲ್ಲಾಡಳಿತ ನಮ್ಮ ನಮ್ಮ ಒತ್ತಾಯ ಮತ್ತು ಸರ್ಕಾರದ ಸುತ್ತೋಲೆ ಮೇರೆಗೆ ಎಲ್ಲರೂ ಇದನ್ನು ತಹಶೀಲ್ದಾರ್ಗಳು ಸ್ವಲ್ಪ ಮಾಡೋದು ಕಷ್ಟಕತೆ ಅನ್ನೋದಕ್ಕೆ ಉಪ ತಹಶೀಲ್ದಾರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಮಾಡಿರಿ ಅಂತಕ್ಕಂಥದ್ದನ್ನು ಸೂಚನೆ ಮಾಡಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಾನೇನು ಮಾಡಿದ್ದೇನಪ್ಪ, ನನ್ನ ಕೆ ಬಿ ಎಕ್ಸ್ಟೇಷನ್ ಮನೆಯೊಳಗೆ ಅದು ಸಣ್ಣ ಮನೆ ಇಪ್ಪತ್ತೈದು ಇಪ್ಪತ್ತೈದು, ಈಗ ಆಲ್ರೆಡಿ ನನ್ನ ಹತ್ರ ಎಂಟು ಸಾವಿರ ಲೀಟ್ರ್ ಆ ಮನೆ ನನ್ನ ಸ್ಟಾಕ್ ಇದೆ. ಸೊ ಈಗಿರೋ ಮನೆಯೊಳಗೆ ಸ್ವಲ್ಪ ಇಪ್ಪತ್ತರ ಇಪ್ಪತ್ತೇಳು ಮತ್ತು ಮೂವತ್ತ್ಮೂರು ಆ ಮನೆಗೆ ಹದಿನೈದು ಸಾವಿರ ಲೀಟ್ರ್ ಸ್ಟಾಕ್ ಇದೆ. ಮೂರನೇ ಒಂದು ಭಾಗ ನೀರನ್ನು ಹಿಂಗಕ್ಕೆ ಬಿಡ್ತೀವಿ.
ನಮ್ದು ಆ ಬೋರು ಫೇಲ್ ಆಗಿತ್ತು, ನಾವು ಹಾಕಿಸ್ತಾ ನೀರು ಬೋದಿಲ್ಲ, ಹಂಗೆ ಕ್ಯಾಪ್ ಹಾಕಿ ಬಿಟ್ಟಿದ್ವಿ. ನೀರು ತನಿ ತಾನೇ ಹಿಂಗೋದ್ರಿಂದ ನಂದು ಯಾವ ಬೇಸಿಗೆ ಒಳಗೂ ನೀರು ಏನೇನೂ ಆಗಿಲ್ಲ. ಈಗ ನಾವು ಬ್ಯಾಂಕ್ನಾಗ ದುಡ್ಡಿಟ್ರೆ ಚೆಕ್ನ ಕೊಟ್ಟರೆ ಹಣ ಡ್ರಾ ಆಕತ್ತೆ. ಈಗ ಎಲ್ಲರೂ ನಾವು ಅಡಿಕೆ ತೋಟ, ಆ ತೋಟ, ಈ ತೋಟ ಅಂತೇಳಿ ಏನು ಮಾಡಿಬಿಟ್ಟಿದ್ದೀವಿ. ಅವಾಗ ನಜೀರ್ ಸಾಬ್ರು ಊರಿಗೆ ಒಂದು ಬೋರ್ ಕೊರೆಸ್ತಿದ್ರು. ನಜೀರ್ ಸಾಬ್ ಅವ್ರಿಗೆ ನೀರು ಸಾಬ್ರು ಅಂತ ಕರೆದ್ವಿ ನಾವು. ಈಗೇನಾಗಿದೆ, ಒಬ್ಬ ಮನುಷ್ಯ ಹತ್ತು ಬೋರು, ಇಪ್ಪತ್ತು ಬೋರು, ಇಪ್ಪತ್ತೈದು ಬೋರು, ಅಲ್ಲಿ ಸಾಲ ತಂದೆ ಇಲ್ಲಿ ಸಾಲ ತಂದೆ ತೆಗಿಸ್ತದ. ಭೂಮಿ ಒಂಥರ ಫ್ರಿಜ್ ಇದ್ದಂಗೆ, ಮೂರನೇ ಎರಡು ಭಾಗ ಒಳಗೆ ನೀರು ಇರ್ಬೇಕು ಅದಕ್ಕೆ. ಮೂರನೇ ಎರಡು ಭಾಗ ನೀರಿಲ್ಲಿದ್ರೆ ಭೂಮಿ ಕಾಯ್ತೈತಿ. ಭೂಮಿ ಕಾವು ಬಂದಾಗ ಏನಾಕತಿ? ಸ್ಫೋಟ ಆಕತಿ. ಭೂಕಂಪನ ಅದೇ ಉದ್ದೇಶಕ್ಕಾಗೋದು. ಭೂಕಂಪನ ಭೂಮಿಯಲ್ಲಿ ನೀರಿನ ತಾಪಮಾನ ತೀರು ಕಡಿಮೆಯಾದಾಗ ತಾಪಮಾನ ಜಾಸ್ತಿ ಆಕತಿ, ಭೂಗರ್ಭದ ಒಡಲು ಓಪನ್ ಆಕತಿ. ಇದು ಮೊದಲನೇ. ನಾವು ಸಾಯಂಕಾಲ ಬೆಳಗ್ಗೆ ಮಖ ತೊಗೊಳ್ಬೇಕಾದ್ರೆ ಗಿಡದ ಹತ್ರನೇ ತೊಗೊಳೋದು. ನಾನು ಮೈ ತೊಗೊಳಕ್ಕೆ ಒಂದು ಪ್ರಯತ್ನ ಐತಿ, ನಮ್ಮ ಮನೆ ಹೆಣ್ಮಕ್ಳು ಬೈತಾರೆ, ಏಯ್ ನಿನ್ನ ನಮ್ಮ ಮರ್ಯಾದೆ ಕಳಿಬೇಡ ಒಳ ತೊಕ್ಕ ಅಂತ. ಸದ್ಯ ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಗಿಡ ಹಾಕ್ಯಂತೀವಿ, ವರ್ಷಕ್ಕೊಂದು ಎರಡು ಮೂರು ಹಾಕ್ಯಂತೀವಿ, ಹೊರಗೂ ಹಾಕ್ತೀವಿ. ನೀವು ಅದಡಿ ರಸ್ತೆಯಲ್ಲಿ ಬರೀ ದಯಮಾಡಿ. ಇದೇ ನಮ್ಮ ನಮ್ಮ ಗೋಪ್ಯನಾಯಕರು ಇದ್ದಾಗ ಎ ಸಿ ಎಸ್ ಇದ್ದಾಗ ಎರಡೂವರೆ ಕಿಲೋಮೀಟ್ರ್ ಹಾಕಿದ್ವಿ. ಅದರ ಸುತ್ತಳತೆ ಎಷ್ಟಿದೆ ಗೊತ್ತಾ? ಸುತ್ತಳತೆ ಎಂಟಡಿ ಇದೆ, ಎರಡೂವರೆ ಕಿಲೋಮೀಟ್ರ್ ಫಾರೆಸ್ಟ್ನಾಗ ಹೋದಂಗೆ ಆಕತಿ. ಅವತ್ತಿನ ಪುಣ್ಯಾತ್ಮ ನಾವು ಅವನ್ನ ಇವತ್ತು ನೆನಿಬೇಕು. ವಾಚರ್ನು ಮತ್ತು ನಮ್ಮ ಅಜ್ಜಪ್ಪ ಟ್ಯಾಂಕರ್ ಕೊಟ್ಟದ್ದ ಎರಡು ಬೇಸಿಗೆಗೆ, ಅವನಿಗೊಂದು ಚಪ್ಪಾಳೆ ಕೊಡಿ. ಅಜ್ಜಪ್ಪ ನಮ್ಮ ವಾಚ್ಮ್ಯಾನ್, ಅವನು ಯಾರೋ ನಮ್ಮ ಗಿಡ ರಕ್ಷಣೆ ಮಾಡ್ತಾನಲ್ಲ. ಆ ಥರ ಎಲ್ಲ ಕಡೆ ಮಾಡಬೇಕು ಅನ್ನೋ ಅಭಿಪ್ರಾಯ ಬಂತು. ನಾವು ಇದನ್ನ ಮಂತ್ರಿಯವ್ರ ಹತ್ರನೂ ಮೀಟಿಂಗ್ ಕರೆದೀವಿ, ಯಾಕಪ್ಪ ನೀ ಕರೆಯೋದಿಲ್ಲ ಅಂತ ಚಳುವಳಿನೂ ಮಾಡಿ ಕರೆಸಿದ್ವಿ, ಮೀಟಿಂಗ್ ಕರೆಸಿ ಈ ವಿಷಯವಾಗಿ. ಅದಾದಮೇಲೆ ಏನಾಗೈತಿ, ಈಗ ನಮಗೆ ನಮ್ಮದು ಒಟ್ಟು ಐನೂರ ಮೂವತ್ತೆಂಟು ಕೆರೆಗಳದ ನಮ್ಮ ಜಿಲ್ಲೆಯಲ್ಲಿ. ಹೋದ ಸಲ ಭಾಳ ಮಳೆ ಬಂತು, ನಮಗೆ ನೀರು ತುಂಬಿದ್ದೆಷ್ಟು? ನಲವತ್ತು ಟಿ ಎಮ್ ಸಿ ನೀರಲ್ಲಿ ಬರೀ ಹದಿಮೂರು ಟಿ ಎಮ್ ಸಿ ನೀರು ತುಂಬಿತು. ಕಾರಣ ಇಷ್ಟೇ, ಈಗ ಜೆ ಸಿ ಬಿ ಬಂದವೆ, ರಾಜಕಾಲುವೆ ಒತ್ತುವರಿ ಮಾಡ್ತೀವಿ, ಬದನ ಒಂಚೂರು ಮುಂದಕ್ಕೆ ಹಳ್ಳಕ್ಕೆ ಸರಿಸಿ ಹಾಕ್ಯಂತೀವಿ, ಆಮೇಲೆ ಅದ್ರದ್ದು ಮಾರ್ಗವನ್ನು ತಪ್ಪಿಸಿಬಿಟ್ಟಿದ್ವಿ, ಕೆರೆಯ ಮಾರ್ಗವನ್ನು ತಪ್ಪಿಸಿಬಿಟ್ಟಿದ್ವಿ. ಈಗ ನಮ್ಮ ಚಳುವಳಿ ಮೀಟಿಂಗ್ ಆದಮೇಲೆ ತೊಂಬತ್ತೆಂಟು ಕೆರೆಗಳನ್ನು ಜಿಲ್ಲಾ ಪಂಚಾಯತಿಯಿಂದ ಹೂಳು ತೆಗ್ಸಿ.
ಮಾನ್ಯ ಶ್ರೀ ಧರ್ಮಸ್ಥಳ ಸಂಘ ಏನು ನಮ್ಮ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಸಂಘ ಇದೆ, ಮೂವತ್ತ್ನಾಲ್ಕು ಕೆರೆಗಳನ್ನು ಹೂಳು ತೆಗೆದಾರ ಅವರು. ಒಂದು ಚಪ್ಪಾಳೆ ಕೊಡ್ರಿ ನೋಡೋಣ ಅವ್ರಿಗೆ. ನಾವು ಯಾರೋ ಅವ್ರಿಗೆ ದುಡ್ಡು ಕೊಟ್ಟಲ್ಲ ಧರ್ಮಸ್ಥಳ ಸಂಘದಲ್ಲಿ ಮೂವತ್ತ್ನಾಲ್ಕು ಕೆರೆ ತೆಗೆದಾರೆ, ಇನ್ನೂ ಎರಡು ಕೆ ಇನ್ನೂ ಕೆರೆಗಳು ಕೊಡ್ರಿ ಅಂತ ಕೇಳ್ತಾರೆ. ಬೇರೆ ದೇವಸ್ಥಾನಗಳು ಸಾಕಷ್ಟು ಅದಾವೆ, ಅವ್ರು ಯಾಕೆ ಕೇಳೋದಲ್ಲ? ಸಾರ್ವಜನಿಕ ಬದುಕಿನ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಒಂದು, ಈಗ ನಾವು ಈ ಮಲೆಬೆನ್ನರ ನಮ್ಮ ಈ ಆಚಾರ್ಯ ಇದ್ದ ಮೊನ್ನೆ ವೀರಾಚಾರ್ಯ ಅವರು ಇದ್ದರು. ಈ ಹರಿಹರ ತಾಲೂಕಿನಾಗ ಅಂತಾರೆ ಯಾರು ಇನ್ನೊಬ್ಬರು ಉಟ್ಕೊಳ್ಳಿಲ್ಲ. ಅವ್ರಿಗೆ ಪಾಪ ಪದ್ಮಶ್ರೀ ಪ್ರಶಸ್ತಿ ಬಂದಿತ್ತು, ಅವ್ರನ್ನ ನಾವು ದುರ್ದೈವ ಉಳಿಸ್ಕೊಳಕ್ಕೆ ಸಾಧ್ಯವಾಗಲಿಲ್ಲ. ಈಗ ನಾನೇನು ಹೇಳ್ತೀನಿ ಅಂದರೆ, ಬೋರಿನ ನೀರು ನಿಮಗೆ ಬೇಕು ಅಂದರೆ ಮೂರನೇ ಎರಡು ಭಾಗ ನೀವು ನೀರನ್ನು ಭೂಮಿಗೆ ಕಳಿಸ್ಬೇಕು. ನೀವು ಬೇರೆ ಕಡೆ ಕಳ್ಸೋಕೆ ಹೋಗ್ಬೇಡ್ರಿ, ನೀವು ಎಲ್ಲಿರ್ತಾರೆ ಅಲ್ಲೇ ಕಳಿಸ್ರಿ. ನೀವು ಎಲ್ಲೆಲ್ಲಿರ್ತೀರೋ ನಿಮ್ಮ ಮನೆ ಹಿತ್ಲ ಮುತ್ತಾಗ ಏನೋ ಏನೇನು ಸುಮಾರಾಗೋದಲ್ಲ. ಮಕ್ಕ ತೊಕ್ಕಂದ್ರೆ ಮೈ ತೊಕ್ಕಂದ್ರೆ ತೊಕ್ಕೋಬೋದು, ಏನಾಗೋದಿಲ್ಲ, ಭಾಳ ಉಲ್ಲಾಸ ಇರ್ತೈತೆ ಹೊರ ಬೈಲ ಮೈ ತೊಕ್ಕಂದ್ರೆ. ನಾವೆಲ್ಲ ಹಿಂದೆ ಅಳದ ಪಳದ ಈಚಾಡಿ ತೊಕ್ಕಂದೀವಿ. ಅದನ್ನು ದಯಮಾಡಿ ಮಾಡಿ ಒಂದು ಗಿಡನ ತಾಯಿ ಹೆಸರಿಗೆ, ಅದು ಈ ಕೇಂದ್ರ ಸರ್ಕಾರದ ಸುತ್ತೋಲೆ ಇದು, ಮಾತೃ ಹೆಸರಿಗೆ ನೀವೆಲ್ಲರೂ ಒಂದು ಗಿಡವನ್ನು ನೆಡಿ, ನೆಟ್ಟು ಬೆಳೆಸಿ ಅಂತ. ನೆಟ್ಟು ಮತ್ತು ಹಂಗ ಹೋಗಂಗಿಲ್ಲ. ತಾಯಿ ಹೆಸರಿಗೆ ಮೂರು ವರ್ಷ ಆಗೋವರೆಗೂ ನೀವು ಅದನ್ನು ನೆಟ್ಟು ಬೆಳೆಸ್ಬೇಕು ಅಂತ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ನಾನೇ ಹೇಳಿಲ್ಲ ಅದನ್ನ. ಅವರು ನನ್ನ ತಾಯಿ ಹೆಸರು ನೆಡ್ತೀನಿ ಅಂತ ಒಂದು ಗಿಡ ನೆಟ್ಟಿದ್ದಾರೆ. ನಾವು ಒಂದೊಂದು ಸಲ ಅವ್ರನ್ನ ಹೋಗಿ ಪ್ರಶ್ನೆ ಮಾಡ್ತೀವಿ, ಎಲ್ಲಪ್ಪ ನಿಮ್ಮ ಅವನ ಹೆಸರಿನ ಗಿಡ ಅಂತೇಳಿ. ನಾವು ಅವ್ರಿಗೂ ಬಿಡೋದಿಲ್ಲ. ನಮ್ಮ ಸಿದ್ದರಾಮಯ್ಯನೂ ಏನೂ ಮಾಡಿಲ್ಲ, ಗಿಡ ಎಲ್ಲಿನೂ ಹಂಗೆ ಸುಮ್ಮನೆ ತೋರ್ಗಾಣಿಕೆ ನೆಟ್ಟಿರ್ಬೋದು, ಬೆಳೆಸಿಲ್ಲ. ನಮ್ಮದು ವಿರೋಧ ಇದೆ ಅದಕ್ಕೆ. ಸಿದ್ದರಾಮಯ್ಯನೂ ಒಂದು ಗಿಡ ನೆಟ್ಟು ಬೆಳೆಸ್ಬೇಕವ. ಅವು ಯಾರೇ ಇಲಾಖೆಯವ್ರಿಗೆ ಹೇಳಿದೆ, ಅವ್ರು ಬೆಳೆಸಿದ್ರು ಇವ್ರು ಬೆಳೆಸಿದ್ರು ಅವೆಲ್ಲ ಇಲ್ಲ. ನಾವು ಮೊನ್ನೆ ಮಂತ್ರಿಯವರಿಗೆ ಒಂದು ಪತ್ರ ಕೊಟ್ಟಿದ್ದೀವಿ, ನಿಮ್ಮ ಮನೆಯೊಳಗೆ ಯಾವ್ಯಾವ ಶಾಸಕರಿದ್ದೀರಿ, ಯಾರ್ಯಾರು ಮಂತ್ರಿಗಳಿದ್ದೀರಿ, ಮೊದಲು ನಿಮ್ಮ ಮನೆಯೊಳಗೆ ಮಳೆ ಕೊಯ್ಲನ್ನು ಮಾಡಿ, ಎರಡು ಸಸಿಗಳನ್ನು ಬೆಳೆಸಿ. ಯಾವ ಶಾಸಕರು ಮನೆ ಮನೆ ಮಳೆ ಕೊಯ್ಲು ಮಾಡೋದಲ್ವೋ, ಎರಡು ಗಿಡ ಆಗೋದಲ್ವೋ, ಅವ್ರ ಮನೆ ಮುಂದೆ ನಾವು ಧರಣಿ ಕುಂದಿರ್ತೇವೆ ಅಂತಲೂ ಒಂದು ಸುತ್ತೋಲೆಯನ್ನು ನಾವು ಹೊರಡಿಸಿ ಅವ್ರಿಗೆ ಕಳಿಸ್ಬಿಟ್ಟಿದ್ದೀವಿ. ನಾವು ಈ ಮಳೆಗಾಲ ಮುಗಿದ ಮೇಲೆ ಅವ್ರನ್ನ ಬೆನ್ನತ್ತೀವಿ, ಈಗ ಬೆನ್ನತ್ತಲ್ಲ. ಎಲ್ಲ ಶಾಸಕರನ್ನು ನಾವು ಫೋನ್ ಮಾಡಿ ಮಾತಾಡಿದ್ದೀನಿ. ಅದರ ಬಸವಂತಪ್ಪ ಮಾತ್ರ ಇಂಟ್ರೆಸ್ಟ್ ಅದನ್ನು ಎರಡು ಕೆರೆ, ಇನ್ನೊಂದು ಎಲ್ಲ ತಾಲೂಕೊಳಗೆ ಎರಡು ಹೊಸ ಕೆರೆಗಳನ್ನು ಮಾಡಬೇಕು ಅಂತ ಸರ್ಕಾರದಿಂದ ನಾವು ಸುತ್ತೋಲೆ ಕಳಿಸಿದ್ದೀವಿ. ನಮ್ಮ ಆರ್ ಐ ವಿಗಳು, ನಾನು ಇಷ್ಟೋ ತನಕ ಮಾತಾಡಿದ್ದನ್ನು ನಮ್ಮ ಯಾರ ಆರ್ ಐ ವಿಗಳು ಬರ್ಕೋಬೇಕು, ದಯಮಾಡಿ ನಾ ಕೇಳ್ತೀನಿ ಏನು ಬರ್ಕಂದಿರಿ ಅಂತ.
ನೀವು ಎಲ್ಲಿ ನಮ್ಮದು ಖರಾಬ್ ಜಮೀನಿದೆ, ಎಲ್ಲಿ ಸರ್ಕಾರಿ ಜಮೀನಿದೆ, ಮೂರು ಎಕರೆಯಿಂದ ಐದು ಎಕರೆ ಇದ್ದರೆ ನಮ್ಮ ಧರ್ಮಸ್ಥಳ ಸಂಘದವರು ಅದನ್ನು ಕೆರೆ ಹೂಳು ತೆಗೆದು ಕೊಡ್ತಾರೆ. ಆಮೇಲೆ ನಿಮ್ಮ ಅರಣ್ಯ ಇಲಾಖೆ ಒಳಗೆ ತಗ್ಗು ಪ್ರದೇಶದಾಗ ಎಲ್ಲಿದೆ, ನೀವು ಅಲ್ಲಿ ಇಂಗುಗುಂಡಿ ಮಾಡಬೇಕು ಅಂತಕ್ಕಂಥದ್ದು ನೀವು ಅದನ್ನ ವರ್ಕ್ ಪ್ರೋಗ್ರೆಸ್ ಮಾಡಿ ದಯಮಾಡಿ. ನೀವು ಈ ಮೇಜರ್ ಅರಣ್ಯ ಮತ್ತು ಇವ್ರ ಅರಣ್ಯ. ಮುದ್ದಪ್ಪನ ಕೆರೆ ನಾವು ಮೂರು ವರ್ಷದಿಂದ ಅದನ್ನು ಇದು ಮಾಡಿದ್ವಿ. ಅದು ದುಡ್ಡು ಏನು ಎನ್ ಆರ್ ಇ ಜಿ ಒಳಗೆ ಸ್ಯಾಂಕ್ಷನ್ ಮಾಡಿಸಿದ್ರೆ ಒಂದು ತೊಡಕು ಬಂತದು. ಏನು ತೊಡಕಂದರೆ ಫಾರೆಸ್ಟ್ ಅರಣ್ಯ ಆಗದ ಫಾರೆಸ್ಟ್ ಒಳಗೆ ಒಳಗೆ ಹೋಗಬಾರ್ದು ಅಂತಕ್ಕಂಥದ್ದನ್ನು ಅದನ್ನು ಈಗ ನಾವು ಮೊನ್ನೆ ಮಂತ್ರಿಗಳಿಗೂ ಆಮೇಲೆ ಅವರು ಸ ಸೆಕ್ರೆಟ್ರಿಗಳಿಗೂ ಅರಣ್ಯ ಒಳಗಿನ ಕೆರೆಗಳು, ಯಾಕಂದರೆ ನಾನ್ನೂರು ಐನೂರು ವರ್ಷಗಳಿಂದ ಹೂಳು ತೆಗೆದಿಲ್ಲ, ಕಾಡು ಪ್ರಾಣಿಗಳು ಊರಿಗೆ ಬರ್ತವೆ, ಅದನ್ನ ಮಾಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಒಂದು ಸರ್ಕ್ಯುಲರ್ ಬರ್ಬೇಕು. ಅದು ಅವರು ಹನ್ನೆರಡು ಕೆರೆಗಳನ್ನು ಹೂಳು ತೆಗಿತೀವಿ ಅಂತಕ್ಕಂಥದ್ದು ಒಂದು ಪಟ್ಟಿ ಕೊಟ್ಟಿದ್ದಾರೆ ಮೇಜರ್ ಅರಣ್ಯ ಇಲಾಖೆಯವರು. ಮೇಜರ್ ಅರಣ್ಯ ಮೈನ ಇವ್ರದ್ದು ಸಮಾ ಸಮಾಜ ಅರಣ್ಯ ಇವರು ಸಾಮಾಜಿಕ ಅರಣ್ಯ ಇವರು ಸಿಟಿ ಒಳಗೆ ಊರು ಆಮೇಲೆ ಶಾಲೆಗೊಳಗೆ ಇಲ್ಲೆಲ್ಲ ನೆಡ್ತಾರೆ. ಇದು ಒಂದು ಪಾರ್ಟು. ಶಾಲೆಗಳ ನೆಟ್ಟವು ನೀವು ತಟ್ಟಿ ತೊಳಿತೀರಿ, ಅವೆಲ್ಲ ತಟ್ಟಿ ತೊಳೆಯೋದ್ರಿಂದ ಆ ನೀರು ಅಲ್ಲಿಗೆ ಅನುಕೂಲ ಆಕತಿ. ನಮ್ಮ ಊರಲ್ಲಿ ಎರಡು ಎಂಟು ತೆಂಗಿನ ಗಿಡ ಹಾಕಿದ್ವಿ ನಾವು. ಈಗ ಬಿಸಿ ಊಟಕ್ಕೆ ಎರಡು ಕಾಯಿ ಬರ್ತಾವೆ ದಿವಸ ದಿವಸ ಬಿಸಿ ಊಟಕ್ಕೆ ಎರಡು ಕಾಯಿ ಹಾಕಿಸ್ತೀವಿ. ನಮ್ಮ ನಾಗಸ ಕೊಳೆನಹಳ್ಳಿ ಒಳಗೆ ಹಾಕ್ಸಿದ್ವಿ, ಅಲ್ಲಿ ಹನ್ನೆರಡು ಮರ, ಅಲ್ಲಿನೂ ಎರಡು ಮೂರು ಹಾಕ ಮರ ಏನಾಗಲ್ಲ ಹುಡುಗ್ರು ತಿನ್ನಲಿ ಅಂತಕ್ಕಂಥದ್ದು ಇದೆ. ನಿಮಗೆ ಜಾಗ ಇದ್ದರೆ ತೆಂಗಿನ ಗಿಡ ಕೊಡಿಸ್ತೀವಿ, ಇಲ್ಲ ನುಗ್ ನುಗ್ಗೆ ನಿಂಬೆ ಕರಿಬೇವು ಕೊಡಿಸ್ತೀವಿ. ಶಾಲಾ ಶಿಕ್ಷಕರು, ಮುಖ್ಯ ಶಿಕ್ಷಕರು ದಯಮಾಡಿ ನಮ್ಮ ಸಾಮಾಜಿಕ ಅರಣ್ಯದವರಿಗೆ ಇವತ್ತೇ ನೀವು ಪತ್ರ ಕೊಡ್ಬೇಕು. ನಿಮ್ಮ ಜಾಗದ ಅಳತೆಯನ್ನು ನೋಡಿ ಹದಿನೈದರಿಂದ ಇಪ್ಪತ್ತಡಿ ಅಂತರದಾಗ ಒಂದು ಗಿಡ ಇರಬೇಕು. ನಿಮಗೆ ನಿಂಬೆ ನುಗ್ಗೆ ಕರಿಬೇವು ಕೊಡಿಸ್ತೀವಿ. ಯಾರಾದರೂ ಮಹಿಳಾ ಸಂಘದವ್ರನ್ನ ದಯಮಾಡಿ ನೆಕ್ಸ್ಟ್ ಸಲ ನಮ್ಮ ಡಿ ಟಿ ಸಾಹೇಬರು ಮಹಿಳಾ ಸಂಘದವ್ರನ್ನ ಕರಿಬೇಕು. ಯಾಕಂದರೆ ಹೆಣ್ಮಕ್ಳಿದ್ರೆ ಆ ಸಿನಿಮಾ ಭಾಳ ಚೆನ್ನಾಗಿ ಓಡ್ತದಂತೆ. ಬರೀ ಗಂಡು ಮಕ್ಳಿದ್ರೆ ಒಂದು ವಾರಕ್ಕೆ ಮುಚ್ಕೊಂಬಿಡೋದ ಅದು. ಹೆಣ್ಮಕ್ಳಿದ್ರೆ ಅವ್ರ ಪಕ್ಕಕ್ಕೆ ಒಬ್ರನ್ನ ಕರ್ಕೊಂಬರ್ತಾರೆ, ಪಕ್ಕಕ್ಕೆ ಒಬ್ರು ಕರ್ಕೊಂಬರ್ತಾರೆ, ಸಿನಿಮಾ ಭಾಳ ಚೆನ್ನಾಗಿ ಓಡ್ತದೆ. ರಾಜ್ಕುಮಾರ್ ಸಿನಿಮಾ ಹಂಗೆ ಓಡ್ತದೆ. ಇದೂ ಅಷ್ಟೇ, ಅವರಿಗೆ ನುಂಗೆ ನುಗ್ಗೆ ನಿಂಬೆ ಕರಿಬೇವು ಕೊಡ್ತೀವಿ. ಅದನ್ನು ನಾವು ಇವರು ಇವರು ಹಾರ್ಟಿಕಲ್ಚರ್ ತೋಟಗಾರಿಕೆ ಇಲಾಖೆಯಿಂದ ಮಾತಾಡಿದ್ದೀವಿ, ಅವರು ಕೊಡ್ತಾರೆ. ಆದಷ್ಟು ನೆಕ್ಸ್ಟು ಇದರೊಳಗೆ ನೀವು ಅದನ್ನು ಮಾಡಿರಿ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಹತ್ತು ಎಕರೆ ಜಾಗ ಇದೆ. ಹತ್ತು ಎಕರೆ ನಿಮ್ಮ ಎಸ್ ಪಿ ಅವರು ನಿಮಗೆ ಹೇಳಿರ್ಬೋದು, ಒಂದು ಸುತ್ತೋಲೆನೂ ಬಂದಿದೆ. ಆಮೇಲೆ I G ಅವ್ರದ್ದು ಒಂದು ಸುತ್ತೋಲೆನೂ ತಮಗೆ ಬಂದಿದೆ. ತಾವು ಅಲ್ಲಿ ಅರಣ್ಯಕ್ಕೆ ನಾವು I G ಅವ್ರನ್ನ ಕರಿಬೇಕು, ಎಲ್ಲದಕ್ಕೂ ಎಸ್ ಪಿ ಅವ್ರನ್ನ ಕರಿತಾ ಇದ್ದೀವಿ. ಅದಕ್ಕೆ ಅಲ್ಲಿ ರವಿ, ನಮ್ಮ ರವಿಕಾಂತೇಗೌಡರು ಅವ್ರು ನಮ್ಮ ಬೀಗ್ರವರು, ಹೆಂಗೆ ಬೀಗರು ಅಂದರೆ ಈ ಜಿಲ್ಲೆಗೆ ಬಂದಿರತಕ್ಕಂಥವ್ರು ಮಾತ್ರ ಅಣ್ತಂಬ್ಳು. ಡಿ ಸಿಗಳು ನಮ್ಮ ಬೀಗ್ರೆ, ಎಸ್ ಪಿಗಳು ನಮ್ಮ ಬೀಗ್ರೆ, ಸಿ ಎಸ್ಗಳು ನಮ್ಮ ಬೀಗ್ರೆ. ಯಾರ್ಯಾರು ಬೇರೆ ಜಿಲ್ಲೆಯಿಂದ ಬಂದಿರ್ತಾರೋ ಅವರೆಲ್ಲ ಬೀಗರು. ನಮ್ಮ ಜಿಲ್ಲೆಯರಿದ್ದರು ಮಾತ್ರ ಅಣ್ತಂಬ್ಳು. ಪೊಲೀಸರು ಮಾತ್ರ ಅವನ ಕಡೆ ಸಂಬಂಧಿಕರು. ಇವ್ರು ಇಲಾಖೆಯವರೆಲ್ಲ ಅಪ್ಪನ ಕಡೆ ಸಂಬಂಧಿಕರು. ಇವ್ರು ಸ್ವಲ್ಪ ಲೇಟಾಗಿ ಬರ್ತಾರೆ, ಪೊಲೀಸ್ ಇಲಾಖೆಯವ್ರು ಸ್ವಲ್ಪ ಬೇಗ ಬರ್ತಾರೆ, ಇಷ್ಟೇ. ಆದ್ದರಿಂದ ತಾಯಿಯ ಹೆಸರಿನಲ್ಲಿ ಗಿಡ ಹಾಕ್ತಕ್ಕಂಥವ್ರು ಎಷ್ಟು ಜನ ಇದ್ದೀರಿ ಕೈ ಎತ್ತಿ ದಯಮಾಡಿ. ನಿಮ್ಮ ತಾಯಿ ಹೆಸರನ್ನೇ ನೀವು ಒಂದು ಗಿಡ ಹಾಕ್ತೀರಪ್ಪ, ಹಾಕಿ ಬೆಳೆಸ್ಬೇಕು ನಿಮ್ಮ ತಾಯಿ ಹೆಸರಿನಾಗೆ. ನೀವು ತಾಯಿಗೆ ಕೊಡುಗೆ ಕೊಡ್ತಕ್ಕಂಥದ್ದೇ ಒಂದು ವೃಕ್ಷ. ನೀವು ಅದು ಆ ತಂದೆ ಹೆಸರನ್ನೇ ಬೇಡ, ಅದು ಬೇರೆದು ಹೇಳೋಣ, ತಂದೆ ಹೆಸರನ್ನೇ ಕೆರೆ ಹೇಳೋಣ ಅಂತ.
ಕೆರೆ ಕೆರೆಗಳದಾವ.
ಇದನ್ನು ನಾನು ಹೇಳ್ತಾ ಇಲ್ಲ, ನರೇಂದ್ರ ಮೋದಿಯವರು ಹೇಳ್ತಿದ್ದಾರೆ. ಅವ್ರ ಸುತ್ತೋಲೆಯಲ್ಲಿದೆ ಅದು. ಅದು ನಾನು ಸುತ್ತೋಲೆ ಯಾವುದೋ ಕಾರಣಕ್ಕೆ ಅವಸರದಾಗ ಬಂದು ಮರ್ತು ಬಿಟ್ಟು ಬಂದು ಅದನ್ನು ಸಂಖ್ಯೆನೂ ಬೇಕಾದ್ರೆ ಹೇಳ್ತೀನಿ. ಸೊ ಇಲ್ಲಿ ನಾವು ಒಂದೇ ಸಂಘ ಇಲ್ಲ, ನಾವು ಜಲ ನೆಲ ಜಲ ಸಂಘ ಇದೆ, ಆಮೇಲೆ ನಮ್ಮ ಧರ್ಮಸ್ಥಳ ಸಂಘ ಇದೆ, ಕರುಣಾಜೀವ ಟ್ರಸ್ಟ್ ಇದೆ, ಬೇರೆ ಬೇರೆ ಒಂದು ಹತ್ತೆರಡು ಟ್ರಸ್ಟ್ಗಳನ್ನ ನಾವು ಒಂದು ಒಕ್ಕೂಟ ಮಾಡ್ಕೊಂಡಿವಿ. ಆ ಒಕ್ಕೂಟದಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸ್ತೀವಿ. ನಿಮ್ಮ ಶಾಸಕರಿಗೂ ನಾ ಕರೆದಿದ್ದೆ, ಸಾಹೇಬ್ರೆ ನೀವು ಬಾರಪ್ಪ ಅಂತ. ಆತ ಆತು ಅಂದರು. ಅದೇನು ಅದು ನೆನಪಾತೋ ಇಲ್ಲ ಗೊತ್ತಿಲ್ಲ, ದೇವರಿಗೆ ಗೊತ್ತದು. ಆದ್ದರಿಂದ ದಯಮಾಡಿ ನಾನು ಹೆಚ್ಚು ಇದಕ್ಕೆ ಹೋಗಲ್ಲ. ಖರಾಬ್ ಜಮೀನು ಎಲ್ಲಿದಾವೋ ಅಲ್ಲಿ ನೀವು ವಿ ಎಗಳು ಗುರುತು ಮಾಡಬೇಕು. ತಗ್ಗು ಪ್ರದೇಶಗಳು ಮಲೆಬೆನ್ನೂರೊಳಗೆ ತಗ್ಗು ಪ್ರದೇಶ ಮೇಡಮರೇ, ನೀವು ಆಳಿಲ್ಲ ಬರ್ಕೋಬೇಕು, ನೀವು ಆಳಿ ತಗೊಂಬರ್ಬೇಕು. ಆಳಿಲ್ಲ ಅಂದ್ರೆ ಹೆಂಗೆ ನಾವು? ತಗ್ಗು ಪ್ರದೇಶಗಳು ಎಲ್ಲದವೋ ಅಲ್ಲಿ ನೀವು ಇಂಗು ಗುಂಡಿಯನ್ನು ಮಾಡಬೇಕು. ಸರ್ಕಾರಿ ಜಾಗ ತಗ್ಗು ಪ್ರದೇಶ ಎಲ್ಲಿರ್ತತೋ ಅಲ್ಲಿ ಇಂಗು ಗುಂಡಿಯನ್ನು ಮಾಡಿ ದಯಮಾಡಿ ಮಾಡಿ. ಸೊ ನಿಮ್ಮ ನಗರದಲ್ಲಿ ಇಲ್ಲಿ ಎಲ್ಲ ಸಂಧಿ ಅದಾವೆ, ಹೊಸ ಬಡಾವಣೆ ಸ್ವಲ್ಪ ಕಡಿಮೆ ಇದೆ. ಸೊ ಎಲ್ಲಿ ಅವಶ್ಯಕತೆ ಇದೆ ಗಿಡ ನೆಡ್ತಕ್ಕಂಥದ್ದನ್ನು ಅದನ್ನು ಒಂದು ನೀವು ಒಂದು ಪ್ರಾಯೋಗಿಕವಾಗಿ ಮುಂದಿನ ಸಭೆ ಎಂದು ಕರಿಬೇಕು ಅಂತಕ್ಕಂಥದ್ದು ಇಲ್ಲಿ ತೀರ್ಮಾನ ಆಗಬೇಕು. ನಮಗೀಗ ನಾಳೆ ಹೊನ್ನಾಳೆ ಮಗಳು ಕರ್ಕೊಂಬರೋದು ಭಾಳ ಸೂಕ್ತ. ಅದು ದ್ವಾಸಿ ಪಾಸಿಯನ್ನು ತಿನ್ನಿಸಿ ಕಳಿಸ್ಬೋದು, ಅದು ಖುಷಿ ಆಕಾರ. ನನ್ನ ಮಗ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಅವ್ರದ್ದೇ ದೊಡ್ಡ ಕಾಯಿಲೆ ನಮಗೆ.